ಹಾಯ್, ಹಲೋ, ನಮಸ್ಕಾರ. ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರೋ ಅವರೆಲ್ರಿಗೂ ನಮಸ್ಕಾರ. ನಾನು ಇವತ್ತಿನ ಈ ವಿಡಿಯೋದಲ್ಲಿ ನಮ್ಮ GS Shivarudrappa ಅವರು ಬರೆದಿರುವಂತಹ ಒಂದಷ್ಟು ಸಾಲುಗಳ ವಿವರಣೆ ಮತ್ತು ವಿಶ್ಲೇಷಣೆಯನ್ನು ಕೊಡ್ತೀನಿ. ಹಾಗಾದರೆ ಆ ಸಾಲುಗಳು ಯಾವುವು ಅಂತೇಳಿ ಇಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ ಮತ್ತು ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ ಅಂತ ಹೇಳ್ತಾ ಇದನ್ನು ಸ್ಟಾರ್ಟ್ ಮಾಡ್ತೀನಿ. ಶಿವರುದ್ರಪ್ಪ ಅವರು ಹೇಳಿರುವಂಥ ಸಾಲುಗಳು ಯಾವುವು ಅಂದರೆ, ಇಲ್ಲಿ ಒಂದು ಕಡೆ ಹೇಳ್ತಾರೆ, ಕಣ್ಣಿಗೆ ಕಾಣುವುದೆಲ್ಲವ ನಿಜವೆನ್ನದಿರು ಮನುಜ, ಕಂಡರು ಮತ್ತೊಮ್ಮೆ ಮಗದೊಮ್ಮೆ ನೋಡು ನೀ, ಅಂತರಂಗವು ಸರಿ ಎಂದೊಡನೆ ಮುನ್ನುಗ್ಗು, ಮತ್ತೆಲ್ಲವೂ ಚಿನ್ನ ಅಂತೇಳಿ ಶಿವರುದ್ರಪ್ಪ ಅವರು ಹೇಳಿದ್ದಾರೆ. ಹಾಗಾದರೆ ಈ ಸಾಲುಗಳು ಏನು, ಇದರ ಅರ್ಥ ಏನು, ಇದರಿಂದ ನಮ್ಮ ಬದುಕಿಗೆ ಸಿಗುವಂಥ ಸಂದೇಶಗಳು ಏನೇನು ಅನ್ನೋದನ್ನ ಇಲ್ಲಿ ನೋಡೋಣ. ಇಲ್ಲಿ ಶಿವರುದ್ರಪ್ಪ ಅವರು ಮನುಷ್ಯನಿಗೆ ಹೇಳ್ತಿದ್ದಾರೆ ಏನಪ್ಪ ಅಂತಂದ್ರೆ, ಕಣ್ಣಿಗೆ ಕಾಣೋದನ್ನೆಲ್ಲವನ್ನ ನೀವು ನಿಜ ಅಂತೇಳಿ ನಂಬಬೇಡಿ, ಕಂಡ್ರು ಕೂಡ ಅದನ್ನ ಮತ್ತೊಮ್ಮೆ ಪರೀಕ್ಷೆ ಮಾಡಿ ನೋಡಿ. ನಿಮ್ಮ ಮನಸ್ಸಾಕ್ಷಿ ನಿಮ್ಮ ಆತ್ಮಸಾಕ್ಷಿಗೆ ಸರಿ ಅಂತ ಅನ್ಸಿದ್ರೆ, ನಿಮ್ಮ ಮನಸ್ಸಾಕ್ಷಿ ಅದನ್ನ ಸರಿ ಅಂತೇಳಿ ಒಪ್ಪಿದ್ರೆ ಆಗ ನೀವು ಅದರಲ್ಲಿ ಮುಂದೆ ಹೆಜ್ಜೆಯನ್ನ ಇಡಿ. ಅದರಿಂದ ಮುಂದಕ್ಕೆ ಆಗೋದೆಲ್ಲವೂ ಒಳ್ಳೆಯದೇ ಆಗುತ್ತೆ. ಅದರಿಂದ ಮುಂದೆ ನಿಮಗೆ ಸಿಗೋದೆಲ್ಲವೂ ಚಿನ್ನ ಆಗಿರುತ್ತೆ ಅಂತೇಳಿ ಶಿವರುದ್ರಪ್ಪ ಅವರು ಹೇಳಿದ್ದಾರೆ. ಈಗ ನೋಡಿ, ಸಹಜವಾಗಿ ಯಾವುದನ್ನೇ ಆಗಲಿ ನೋಡಿದ ತಕ್ಷಣ ನಿಜ, ಅದೇ ಸತ್ಯ ಅಂತೇಳಿ ನಾವು ನಂಬಬಾರ್ದು. ಉದಾಹರಣೆಗೆ ಈ ಹಾಲು ಮತ್ತು ಸುಣ್ಣದ ನೀರು ಎರಡೂ ಕೂಡ ನೋಡೋದಕ್ಕೆ ಒಂದೇ ಥರ ಕಾಣುತ್ತೆ. ನೋಡೋರ್ ಕಣ್ಣಿಗೆ ಮಾತ್ರ ಅದು ಒಂದೇ ಥರ ಕಾಣುತ್ತೆ, ಆದರೆ ಅವುಗಳ ಒಳಗಿರೋಂಥ ಗುಣನೇ ಬೇರೆ ಆಗಿರುತ್ತೆ. ಈಗ ಒಂದು ಗ್ಲಾಸಲ್ಲಿ ಹಾಲು, ಇನ್ನೊಂದು ಗ್ಲಾಸಲ್ಲಿ ಸುಣ್ಣದ ನೀರು, ಎರಡನ್ನು ಒಂದೇ ಹತ್ರ ಇಟ್ಟರೆ ನೋಡಿದ ತಕ್ಷಣ ಎಲ್ರಿಗೂ ಅದು ಹಾಲಿನ ಥರನೇ ಕಾಣುತ್ತೆ. ಆದರೆ ಅದನ್ನು ಪರೀಕ್ಷೆ ಮಾಡಿ ನೋಡಿದಾಗ ಮಾತ್ರ ಹಾಲು ಯಾವುದು, ಸುಣ್ಣದ ನೀರು ಯಾವುದು ಅನ್ನೋದು ನಮಗೆ ಗೊತ್ತಾಗುತ್ತೆ. ಅದಕ್ಕೆ ನೋಡಿದ ತಕ್ಷಣ ಯಾವುದನ್ನು ನಂಬಬೇಡಿ, ಅದನ್ನು ಪರೀಕ್ಷೆ ಮಾಡಿ, ಅದನ್ನು ಟೆಸ್ಟ್ ಮಾಡಿ ಆಮೇಲೆ ನಂಬಿ. ಇದೇ ಥರ ಜೀವನದಲ್ಲಿ ಸಾಕಷ್ಟು ವ್ಯಕ್ತಿಗಳು ನಮ್ಮ ಜೀವನದಲ್ಲಿ ಬಂದು ಹೋಗ್ತಾರೆ. ಬರೋರು ಯಾರು ನಮ್ಮ ಜೊತೆಗೆ ಕೊನೆವರೆಗೂ ಉಳ್ಕೊಳ್ಳೋದಿಲ್ಲ. ಆದರೆ ಹೋಗೋರೆಲ್ಲರೂ ನಮ್ಗೇನಾದ್ರೂ ಒಂದು ಪಾಠ ಅಂತ ಕಲಿಸಿ ಹೋಗೇ ಹೋಗಿರ್ತಾರೆ. ಬಂದವ್ರೆಲ್ರೂ ನೀವು ಒಳ್ಳೆಯವರು ಅಂತೇಳಿ ನಂಬಬೇಡಿ. ಈಗ ಸಾಕಷ್ಟು ಜನ ನೋಡಿ, ಒಬ್ಬೊಬ್ರು ಒಂದೊಂದು ಥರ ಇರ್ತಾರೆ. ಕೆಲವರು ನಮ್ಮ ಜೊತೆ ತುಂಬ ಖುಷಿ ಖುಷಿಯಾಗಿ ಒಳ್ಳೆ ರೀತಿಲಿ ಮಾತಾಡ್ತಾರೆ, ನಮ್ಮ ಕಷ್ಟ ಸುಖಗಳನ್ನು ಅವರು ಕೇಳ್ತಾರೆ, ಅದಕ್ಕೆ ಪರಿಹಾರಗಳನ್ನು ಹೇಳೋ ಅಂಥ ಪ್ರಯತ್ನ ಕೂಡ ಅವರು ಮಾಡ್ತಾರೆ. ಹಾಗಂದ ಮಾತ್ರಕ್ಕೆ ನಾವು ಅವ್ರನ್ನ ಒಳ್ಳೆಯವರು ಅಂತೇಳಿ ನಂಬಬಾರ್ದು. ಓ, ಅವರು ನಗ್ನಗ್ತಾ ಖುಷಿಯಾಗಿ ಮಾತಾಡ್ತಿದ್ದಾರೆ, ನನಗೇನೋ ಒಂದು ಅವ್ರು ಸಪೋರ್ಟ್ ಮಾಡ್ತಿದ್ದಾರಪ್ಪ ಅಂತೇಳಿ ಅವ್ರು ಒಳ್ಳೆಯವರು ಅಂತ ಹೇಳಿ ನಂಬೋದು ತಪ್ಪು. ಅವರು ಇಷ್ಟೆಲ್ಲ ಒಳ್ಳೆ ರೀತಿಲಿ ಮಾತಾಡ್ತಿದ್ದಾರೆ ಅಂದರೆ ಅದ್ರ ಹಿಂದಿನ ಉದ್ದೇಶ ಏನು ಅನ್ನೋದನ್ನು ನಾವು ತಿಳ್ಕೊಂಡು ಆಮೇಲೆ ಅವರನ್ನು ನಂಬಬೇಕು. ಮತ್ತಿನ್ನು ಕೆಲವರು ಕೋಪದಲ್ಲಿ ರ್ಯಾಶ್ ಆಗಿ ಏರು ಧ್ವನಿಲಿ ಅಂದರೆ ವಾಯ್ಸ್ ರೈಸ್ ಮಾಡಿಕೊಂಡು ಮಾತಾಡ್ತಾರೆ. ಹಾಗಂದ ಮಾತ್ರಕ್ಕೆ ಅವರು ಕೆಟ್ಟವರು ಅಂತೇಳಿ ನಾವು ಡಿಸೈಡ್ ಮಾಡಬಾರ್ದು. ಅವ್ರು ಇಷ್ಟೊಂದು ಕೋಪದಿಂದ ಮಾತಾಡ್ತಿದ್ದಾರೆ, ಏರು ಧ್ವನಿಲಿ ಜೋರಾಗಿ ಮಾತಾಡ್ತಿದ್ದಾರೆ ಅಂದ ತಕ್ಷಣ ಅವ್ರನ್ನ ಕೆಟ್ಟವರು ಅನ್ಕೋಬಾರ್ದು. ಈಗೆಲ್ಲ ಮಾತಾಡ್ತಿದ್ದಾರೆ ಅಂದರೆ ಅದ್ರ ಹಿಂದಿನ ಉದ್ದೇಶ ಏನು, ಅದರಿಂದ ಏನು ಕಾರಣ ಇದೆ ಅಂತ ತಿಳ್ಕೊಬೇಕು ನಾವು. ಆ ನಂತರ ಅವರು ಒಳ್ಳೆಯವರೋ ಅಥವಾ ಕೆಟ್ಟವರು ಅನ್ನೋದನ್ನು ನಾವು ನಿರ್ಧಾರ ಮಾಡಬೇಕು. ಯಾರೋ ಒಬ್ರು ನೋಡೋಕ್ಕೆ ಚೆನ್ನಾಗಿ ಮಾತಾಡ್ತಿದ್ದಾರೆ, ಚೆನ್ನಾಗಿದ್ದಾರೆ ಅಂದ ತಕ್ಷಣ ಅವ್ರು ಒಳ್ಳೆಯವರು ಅಂತ, ಯಾರೋ ರ್ಯಾಶಾಗಿ ಮಾತಾಡ್ತಿದ್ದಾರೆ, ಅವ್ರು ಆಗಿದ್ದಾರೆ ಈಗಿದ್ದಾರೆ ಅಂದ ಮಾತ್ರಕ್ಕೆ ಅವ್ರನ್ನ ಕೆಟ್ಟವರು ಅಂತೇಳಿ ನಿರ್ಧಾರ ಮಾಡೋದು ತಪ್ಪು. ಯಾವುದನ್ನೇ ಆಗಲಿ ನಾವು ಆಳವಾಗಿ ಪರೀಕ್ಷೆಯನ್ನು ಮಾಡಿದಾಗ ಮಾತ್ರ ಅದರ ನಿಜ ಸ್ವರೂಪ ಅನ್ನೋದು ಗೊತ್ತಾಗುತ್ತೆ. ಆ ನಂತರ ನಾವದನ್ನು ನಿಜನೋ ಸುಳ್ಳೋ ಅಥವಾ ಸತ್ಯನೋ ಅಲ್ವೋ ಅನ್ನೋದನ್ನು ನಾವು ನಿರ್ಧಾರವನ್ನು ಮಾಡಬೇಕು. ಅದಕ್ಕೆ ಕಣ್ಣಿಗೆ ಕಾಣಿಸೋದೆಲ್ಲವನ್ನ ನಾವು ನಿಜ ಅಂತೇಳಿ ನಂಬಬಾರ್ದು. ಎಷ್ಟೋ ಸಲ ನಮ್ಮ ಜೀವನದಲ್ಲಿ ನಾವು ಇಂಥ ಸಣ್ಣ ಸಣ್ಣ ವಿಷಯದಲ್ಲಿ ಎಡವಿರ್ತೀವಿ, ಯಾರನ್ನೋ ಅತಿಯಾಗಿ ನಂಬಿರ್ತೀವಿ. ಈಗ ನಾವು ದಾರಿಲಿ ಹೋಗ್ತಿರ್ತೀವಿ, ಯಾವುದೋ ಒಂದು ಹಗ್ಗ ಬಿದ್ದಿರುತ್ತೆ, ಆ ಹಗ್ಗನ ನಾವು ಹಾವು ಅಂತೇಳಿ ಎದುರುಕೊಂಡಿರೋದು ಸಹಜ. ಇನ್ನು ಕೆಲವೊಂದ್ಸಲ ನಿಜವಾಗಿ ಅಲ್ಲಿ ಹಾವೇ ಇರುತ್ತೆ, ಆದರೂ ಕೂಡ ಅದು ಹಗ್ಗ ಇರ್ಬೋದೇನೋ ಅಂತ ಅಂದ್ಕೊಂಡು ಅದನ್ನು ಮುಟ್ಟಿ ಅದರಿಂದ ಅಪಾಯ ತಂದ್ಕೊಂಡಿರೋಂಥವ್ರನ್ನು ಕೂಡ ನಾವು ನೋಡಿರ್ತೀವಿ. ಅದಕ್ಕೆ ಯಾವುದನ್ನೇ ಆಗಲಿ ಕಣ್ಣಿಂದ ನೋಡಿದ ತಕ್ಷಣ ನಿಜ ಅಂತೇಳಿ ಸತ್ಯ ಅಂತೇಳಿ ನಂಬಬಾರ್ದು. ಅದನ್ನು ಪರೀಕ್ಷೆ ಮಾಡಿ ಆ ನಂತರ ನಾವು ನಿರ್ಧಾರಗಳನ್ನು ತಗೋಬೇಕು. ಇಲ್ಲ ಅಂದರೆ ಅದರಿಂದ ನಾವು ಸಾಕಷ್ಟು ನೋವುಗಳನ್ನು, ಏರಿಳಿತಗಳನ್ನು, ಕಷ್ಟಗಳನ್ನು ಅನುಭವಿಸ್ಬೇಕಾಗುತ್ತೆ. ಈಗ ಸುಣ್ಣದ ನೀರನ್ನು ನಾವು ಹಾಲು ಅಂತೇಳಿ ಕುಡಿದ್ರೆ ಏನಾಗುತ್ತೆ ಹೇಳಿ? ನಮ್ಮ ಆರೋಗ್ಯ ಹಾಳಾಗುತ್ತೆ. ಅದರಿಂದ ನಾವು ಸಾಕಷ್ಟು ಕಷ್ಟಗಳನ್ನು, ಸಾಕಷ್ಟು ಸಮಸ್ಯೆಗಳನ್ನು ಎದುರಿಸ್ಬೇಕಾಗುತ್ತೆ. ಅದೇ ಕುಡಿಯೋದಕ್ಕಿಂತ ಮುಂಚೆ ಅದು ಏನು ಅನ್ನೋದನ್ನು ನಾವು ಪರೀಕ್ಷೆ ಮಾಡಿ ಕುಡಿದ್ರೆ ಅದರಿಂದ ನಮಗೆ ಯಾವುದೇ ಅಪಾಯ ಅನ್ನೋದು ಇರೋದಿಲ್ಲ. ಅದಕ್ಕೆ ಜೀವನದಲ್ಲಿ ನೀವು ಏನನ್ನೇ ಆಗಲಿ ನೋಡಿದ ತಕ್ಷಣ ನಿಜ ಅಂತೇಳಿ ನಂಬೇಡ್ರಿ. ನೀವು ನೋಡಿದ್ರು ಕೂಡ ಅದನ್ನು ಇನ್ನೂ ಒಂದ್ಸಲ ಪರೀಕ್ಷೆಯನ್ನು ಮಾಡಿ, ಟೆಸ್ಟ್ ಮಾಡಿ. ಅದು ನಿಮ್ಮ ಮನಸ್ಸಾಕ್ಷಿಗೆ, ನಿಮ್ಮ ಆತ್ಮಸಾಕ್ಷಿಗೆ ಸರಿ ಅಂತ ಅನಿಸಿದ್ರೆ, ನಿಮ್ಮ ಮನಸ್ಸಾಕ್ಷಿ ಅದನ್ನು ಒಪ್ಕೊಂಡ್ರೆ ಆಗ ನೀವು ಅದರಲ್ಲಿ ಮುನ್ನುಗ್ಗಿ. ಅದು ಜೀವನದ ಯಾವುದೇ ವಿಚಾರ ಆಗಿರಲಿ, ಒಂದು ವಿಷಯ ಆಗಿರಲಿ, ಒಂದು ವಿಚಾರ ಆಗಿರಲಿ, ಅಥವಾ ಒಬ್ಬ ವ್ಯಕ್ತಿ ಆಗಿರಲಿ, ಜೀವನದ ಯಾವುದೇ ಒಂದು ಡಿಸಿಷನ್ ಆಗಿರಲಿ, ಎಲ್ಲವನ್ನು ಕೂಡ ಯೋಚನೆಯನ್ನು ಮಾಡಿ ಆ ನಂತರ ಅದರಲ್ಲಿ ಹೆಜ್ಜೆ ಇಡೋದು ಉತ್ತಮ. ಈಗ ಇನ್ನೂ ಒಂದು ಗಾದೆ ಮಾತಿದೆ, ಪ್ರತ್ಯಕ್ಷವಾಗಿ ಕಂಡ್ರೂ ಕೂಡ ನಾವು ಪ್ರಮಾಣಿಸಿ ನೋಡ್ಬೇಕಂತೆ.
ನಾವು ಪ್ರತ್ಯಕ್ಷವಾಗಿ ನೋಡಿರ್ತೀವಿ, ಆದರೂ ಕೂಡ ಅಲ್ಲಿ ಏನಾಯಿತು, ಯಾಕಾಯಿತು ಅನ್ನೋದನ್ನು ನಾವು ಯೋಚನೆಯನ್ನು ಮಾಡಬೇಕು. ಇಲ್ಲಾಂದರೆ ನಾವು ಸಾಕಷ್ಟು ಸಮಸ್ಯೆಗಳನ್ನು ಎದುರಿಸ್ಬೇಕಾದಂಥ ಸಾಧ್ಯತೆಗಳು ಇರುತ್ತೆ. ಅದಕ್ಕೆ ನೀವು ಏನೇ ಮಾಡಿ ಪರೀಕ್ಷೆಗಳನ್ನು ಮಾಡಿ, ಕಂಡಿದ್ದೆಲ್ಲವನ್ನು ಸತ್ಯ ಅಥವಾ ನಿಜ ಅಂತೇಳಿ ನಂಬಬೇಡಿ. ಯಾಕಂದರೆ ಜೀವನ ಅನ್ನೋದು ತುಂಬ ಚಿಕ್ಕದು ಅಲ್ವಾ? ನಾವು ಅಂದ್ಕೊಂಡ್ರೆ ದೊಡ್ಡದು, ಇಲ್ಲಾಂದರೆ ಚಿಕ್ಕದು. ನಾವು ಹೇಗೆ ಬದುಕ್ತೀವಿ, ನಾವು ಯಾವ್ಯಾವ ವಿಚಾರಗಳನ್ನು ಹೇಗೆ ತಗೋತೀವಿ ಅನ್ನೋದ್ರ ಮೇಲೆ ಅದು ನಿರ್ಧಾರ ಆಗುತ್ತೆ. ಇರೋದಂತ ಜೀವನ ಅಂತೂ ಎಲ್ರಿಗೂ ಸಿಗೋದು ಒಂದೇ. ಅದರಲ್ಲಿ ಇರೋವಷ್ಟು ದಿನ ಇರೋವರೆಗೂ ಖುಷಿಯಾಗಿ ಹೋಗ್ಬೇಕು. ಹೀಗೆ ನಮ್ಮ ದುಡುಕಿನ ನಿರ್ಧಾರಗಳಿಂದ, ನಮ್ಮ ತಪ್ಪು ತಿಳುವಳಿಕೆಯಿಂದ, ನಾವು ತಗೊಳ್ಳೋಂಥ ಕೆಟ್ಟ ನಿರ್ಧಾರಗಳಿಂದ ನಮ್ಮ ಬದುಕನ್ನು, ನಮ್ಮ ಜೀವನವನ್ನು ಹಾಳು ಮಾಡ್ಕೋಬಾರ್ದು. ಕಂಡ್ರೂ ಕೂಡ ಮತ್ತೊಮ್ಮೆ ಮೊಗದೊಮ್ಮೆ ಪರೀಕ್ಷೆ ಮಾಡಿ ನೋಡಬೇಕು. ನಮ್ಮ ಆತ್ಮಸಾಕ್ಷಿಗೆ ಅದು ಸರಿ ಅಂತ ಅನಿಸಿದ್ರೆ ನಾವು ಆ ವಿಷಯದಲ್ಲಿ, ಆ ವಿಚಾರದಲ್ಲಿ ಮುನ್ನುಗ್ಗೋಣ. ಆಮೇಲೆ ಮುಂದೆ ಆಗೋದೆಲ್ಲನೂ ಒಳ್ಳೆಯದೇ ಆಗುತ್ತೆ. ಅದರಿಂದ ಮುಂದಕ್ಕೆ ನಮಗೆ ಸಿಗೋದೆಲ್ಲವೂ ಕೂಡ ಚಿನ್ನದಂತೆ ಇರುತ್ತೆ ಅಂತೇಳಿ ಇಲ್ಲಿ ಶಿವರುದ್ರಪ್ಪ ಅವರು ಹೇಳಿದ್ದಾರೆ. ಇಷ್ಟು ಈ ವಿಡಿಯೋ. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಮತ್ತು ಅರ್ಥ ಆಗಿದೆ ಅಂತ ನಾನು ಅನ್ಕೋತೀನಿ. ಹೀಗೆ ನನ್ನ ಎಲ್ಲ ವಿಡಿಯೋಸ್ಗಳನ್ನ ನೋಡೋದ್ರ ಮೂಲಕ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಎಲ್ರಿಗೂ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.